ಸರ್, ಮಾದಾವರ ಮೆಟ್ರೋ ಸ್ಟೇಷನ್ ಇಂದ ಕೇವಲ 5 ಮಿನಿಟ್ಸ್ ಡ್ರೈವ್ ಡಿಸ್ಟೆನ್ಸ್ ಅಲ್ಲೇ ನಮ್ಮ ಲೇಔಟ್ ಸಿಗುತ್ತೆ sir. Golden Farm Resort exact back ಸೈಡೇ ನಮ್ಮ ಲೇಔಟ್ ಇರೋದು. ಸುತ್ತಮುತ್ತ ಫುಲ್ ಡೆವಲಪ್ಮೆಂಟ್ಸು, ಅಕ್ಕಪಕ್ಕ ದೊಡ್ಡ ದೊಡ್ಡ ಮನೆಗಳು, ಅದ್ರ ಅಟ್ಯಾಚ್ಡ್ ಆಗಿ ನಮ್ಮ ಲೇಔಟ್. ಮನೆ ಕಟ್ಟಿ ವಾಸ ಮಾಡ್ತೀರಾ ಅಥವಾ ಮನೆ ಕಟ್ಟಿ ಬಾಡಿಗೆ ಕೊಡ್ತೀರಾ, ನಿಮ್ಮ ಬೆಸ್ಟ್ ಇನ್ವೆಸ್ಟ್ಮೆಂಟ್ಗೆ ಪರ್ಫೆಕ್ಟ್ ಲೊಕೇಶನ್. ಹಾಯ್, ನಮಸ್ತೆ. ನಾನು ಕಾವ್ಯ, AB Properties managing partner. ಕಳೆದ 6 ವರ್ಷದಿಂದ 15 ಸಕ್ಸಸ್ಫುಲಿ ಕಂಪ್ಲೀಟೆಡ್ ಪ್ರಾಜೆಕ್ಟ್ಸ್ ಆದ ನಂತರ ಈಗ 16ನೇದು ಹೊಸ ಲೇಔಟ್ ನಿಮ್ಮ ಮುಂದೆ ತಂದಿದ್ದೀವಿ. ಸೊ ವಿಡಿಯೋ ಪೂರ್ತಿ ನೋಡಿ, ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಸರ್, ನೀವು ಆಲ್ರೆಡಿ ನೋಡ್ತಿರೋ ಹಾಗೆ ಫೇಸ್ ಒನ್ ಇದು ಕಂಪ್ಲೀಟೆಡ್ ಪ್ರಾಜೆಕ್ಟ್ ಇದೆ. ಸೊ ಫೇಸ್ ಒನ್ನಲ್ಲಿ ನಿಮಗೆ ಆಲ್ರೆಡಿ ಮನೆಗಳು ಕೂಡ ಇದೆ. ಮನೆಗಳು ಯಾವ್ಯಾವ ರೀತಿ ಕನೆಕ್ಷನ್ ಇದೆ ಅಂದರೆ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇದೆ, ವಾಟರ್ ಕನೆಕ್ಷನ್ ಇದೆ, ಡ್ರೈನೇಜ್ ಕನೆಕ್ಷನ್ಸ್ ಇದೆ, ಟಾರ್ ರೋಡ್ ಕೂಡ ಆಗಿದೆ. ಸೊ ಅಲ್ಲಿ ಎಕ್ಸಾಕ್ಟ್ ಫೇಸ್ ಒನ್ ಕಂಪ್ಲೀಟ್ ಆಗಿರೋದು ಹೇಗೆ ಬರುತ್ತೋ ಪ್ರಾಜೆಕ್ಟು, ಅದೇ ರೀತಿ ಎಕ್ಸಾಕ್ಟಾಗಿ ಫೇಸ್ ಟು ಬರುತ್ತೆ. ಆ್ಯಂಡ್ ಹತ್ರದಲ್ಲೇ ನಿಮಗೆ ಹಿಮಾಲಯ ಡ್ರಗ್ ಹೌಸ್ ಇದೆ. ಆ್ಯಂಡ್ ಅಲ್ಲಿಂದ ನಿಮಗೆ ಸ್ವಲ್ಪ ಮುಂದೆ ಹೋದರೆ ಮಾಕ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ಇದೆ. ಸೊ ಲೊಕೇಶನಲ್ಲಿ ಏನು ಬೇಕು, ಕನೆಕ್ಟಿವಿಟಿ ನಮ್ಗೆ ಏನಕ್ಕೆ ಬೇಕಾಗಿರೋದು, ಸುತ್ತಮುತ್ತ ಡೆವಲಪ್ಮೆಂಟ್ಸು ಅಂತಂದರೆ, ನಾವು ಒಂದು ಹಾಸ್ಪಿಟಲ್ಸ್ಗೆ ಹೋಗ್ತೀವಿ, ಇಲ್ಲ ಸ್ಕೂಲ್ಸ್ಗೆ ಹೋಗ್ತೀವಿ, ಒಂದು ಟೆಂಪಲ್ಸ್ ಹೋಗ್ತೀವಿ ಅಂದರೆ ಎಲ್ಲನೂ ನಿಮಗೆ ರೀಚಬಲ್ ಡಿಸ್ಟೆನ್ಸ್ ಎಲ್ಲ ಇದೆ. ಸೊ ಟೋಟಲ್ ಆಗಿ ನಮಗೆ ಇದು 36 ಸೈಟ್ಸ್ ಬರೋವಂಥದ್ದು ಗ್ರಾಮ ಠಾಣ ಪ್ರಾಜೆಕ್ಟ್ ಆಗಿರುತ್ತೆ. ಆ್ಯಂಡ್ ಡೆವಲಪ್ಮೆಂಟ್ಸ್ ಆಗಲೇ ಹೇಳಿದಾಗೆ ಫೇಸ್ ಒನಲ್ಲಿ ನೀವೇನು ಕಣ್ಣಾರೆ ನೋಡ್ತಾ ಇದ್ದೀರೋ ಅದೇ ರೀತಿ ಎಕ್ಸಾಕ್ಟಾಗಿ ಇಲ್ಲಿ ಡೆವಲಪ್ಮೆಂಟ್ಸ್ ಬರುತ್ತೆ. ಸೊ ಇನ್ ಡಾಕ್ಯುಮೆಂಟೇಷನ್ ಬಂತಂದರೆ, ಈಗ ನೀವು ಯಾವುದೋ ಒಂದು ಸೈಟ್ ನಂಬರ್ ಸೆಲೆಕ್ಟ್ ಮಾಡಿರ್ತೀರ ಅಂದ್ಕೊಳ್ಳಿ. ಆ ಸೈಟ್ ನಂಬರ್ಗೆ ಬೇಕಾಗಿರೋ ಕಂಪ್ಲೀಟ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ನ ನೀವು ಜಸ್ಟ್ ಒಂದು 5,000 ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ಟು ಡಾಕ್ಯುಮೆಂಟೇಷನ್ ಮಾತ್ರ ತೊಗೊಂಡು ಹೋಗ್ಬೋದು. ನಿಮಗೆ ಲೀಗಲಾಗಿ 100% ಸ್ಯಾಟಿಸ್ಫೈ ಆಗುತ್ತೆ, because already ನಾವು ಲೀಗಲ್ ಚೆಕ್ ಮಾಡಿಸಿರೋದ್ರಿಂದ ಹೇಳ್ತಾ ಇರೋದು. ಆ್ಯಂಡ್ ಡಾಕ್ಯುಮೆಂಟ್ ಸ್ಯಾಟಿಸ್ಫೈ ಆದಮೇಲೆ ನೀವು ನೆಕ್ಸ್ಟ್ ಅಗ್ರಿಮೆಂಟ್ ಪ್ರೊಸೀಜರ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಬೋರ್ ಕನೆಕ್ಷನ್ಸ್ ಕೂಡ ಇದೆ. ಲೇಔಟಿಗೆ ವಾಟರ್ ಸಫಿಷಿಯೆಂಟಾಗಿ ನಿಮ್ಗೆ ಏನೇನು ಬೇಕು ವಾಟರ್ ಕನೆಕ್ಷನ್ಸು ಪ್ರತಿಯೊಂದೂ ಆಲ್ರೆಡಿ ರೆಡಿ ಇದೆ. ಆ್ಯಂಡ್ ನಿಮಗೆ ಕಾಣ್ತಿರೋ ಹಾಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಕೂಡ ಇದೆ. ಆ್ಯಂಡ್ ಮನೆಗಳೇ ಇರೋದ್ರಿಂದ, ವಾಸ ಇರೋದ್ರಿಂದ ಇನ್ನೂ ಏನು ಡೆವಲಪ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಹೇಳಿ? ನಾವು ಹೋಗೋ ಜಾಗ ನಮಗೆ ಸೇಫ್ ಝೋನ್ ಆಗಿರಬೇಕು, ನಾವಲ್ಲಿ ಮನೆ ಕಟ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇರಬೇಕು ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಿಮಗೆ ಬೇಸಿಕ್ಕಾಗಿ ಏನು ಅಂದರೆ, 19.5 ಲ್ಯಾಕಿಂದ ಸೈಟ್ ಸ್ಟಾರ್ಟ್ ಆಗುತ್ತೆ. ಸೊ 20-30 ನಿಮಗೆ 19.5 ಲಕ್ಷ ಇರೋದ್ರಿಂದ ನಿಮಗೆ ಪ್ರೈಸ್ ಟೂ ಮಚ್ ಏನಿಲ್ಲ, ರೀಸನಬಲ್ ಆಗೇ ಇದೆ. ನಿಮಗೆ ಪ್ರೀ ಲಾಂಚ್ ಆಫರ್ ಅಂತಾನೆ ಕೇವಲ 3,250 ರೂಪಾಯಿಗೆ ಕೊಡ್ತಾ ಇರೋದು. ಆ್ಯಂಡ್ ಈ ಲೇಔಟಿಗೆ ಬ್ಯಾಕ್ ಸೈಡಲ್ಲೇ ನಿಮಗೆ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಸಿಗುತ್ತೆ. ಆ್ಯಂಡ್ ಯೂನಿಬಿಕ್ ಫ್ಯಾಕ್ಟ್ರಿ ಇದೆ, ಟಾಟಾ ಅವ್ರದ್ದು ಕಾರ್ ಶೋರೂಮ್ದಿದೆ. ಆ್ಯಂಡ್ ನಿಮಗೆ ಇನ್ನೂ ಹೋಗ್ತಾ ಹೋಗ್ತಾ ಡೆವಲಪ್ಮೆಂಟ್ಸ್ ಹೇಳಬೇಕಂದ್ರೆ, APMC yard ಇದೆ, ಅಲ್ಲಿ ನಿಯರ್ ಬೈ ಟಾಟಾ ಅಪಾರ್ಟ್ಮೆಂಟ್ಸ್ ಇದೆ ಆ್ಯಂಡ್ BDA villas ಇದೆ. ಸೊ ಇದೆಲ್ಲ ಆಲ್ರೆಡಿ ಲೊಕೇಶನ್ಗೆ ಏನೇನು ಹೈಲೈಟ್ ಪಾಯಿಂಟ್ಸ್ ಆಗಬೇಕಿರೋದು ಎಲ್ಲ ರೆಡಿ ಇದೆ. ಟ್ರಾನ್ಸ್ಪೋರ್ಟೇಷನ್ ನೋಡೋದಾದರೆ ನಿಮಗೆ ರೆಗ್ಯುಲರ್ ಆಗಿ BMTC services ಇದೆ, KSRTC services ಇದೆ. ಆ್ಯಂಡ್ ಈಗ ನಾವು ಹೇಳೋ ಹಾಗೆ ಮುಂಚೆ ಒಂದು ಗಾದೆ ಇತ್ತು ಸರ್, ಮನೆಗೊಂದು ಮರ ಊರಿಗೊಂದು ವನ ಅಂತ. ಈಗ ಮನೆ ಮನೆಗೂ ಒಂದು ವೆಹಿಕಲ್ ಇದ್ದೇ ಇರುತ್ತೆ. ಆ್ಯಂಡ್ ಹೈವೇಗೆ 2.5 ಕಿಲೋಮೀಟ್ರ್ ಇರೋದ್ರಿಂದ ಆರಾಮಾಗಿ ನೀವು ಓನ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಬೋದು ಸರ್. EMI ಇಲ್ಲ, ನಿಮಗೆ ಲೋನ್ ಫೆಸಿಲಿಟಿ ಇದೆ. ಈಗ ನಾನು ಆಲ್ರೆಡಿ ಹೇಳಿದೆ, ಫೇಸ್ 1 ಕಂಪ್ಲೀಟ್ ಆಗಿದೆ. ಅದ್ರ ಡಿಮ್ಯಾಂಡಿಂದನೇ ಈಗ ಫೇಸ್ 2 ಸ್ಟಾರ್ಟ್ ಮಾಡಿರೋದು. ಇಲ್ಲಿ ಫೇಸ್ 1 ಅಲ್ಲಿ ಆಲ್ರೆಡಿ ಸೈಟಿಗೆ ಲೋನ್ ತೊಗೊಂಡು ಕೆಲವರು ಲೋನ್ ಮಾಡಿಕೊಂಡು ಸೈಟ್ ತೊಗೊಂಡಿರೋರು ಇದ್ದಾರೆ. ಆ್ಯಂಡ್ ಅದಕ್ಕೆ ಟಾಪ್ ಅಪ್ ಲೋನ್ ಮಾಡ್ಕೊಂಡು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇದ್ದಾರೆ. ಇದು ಲೊಕೇಶನ್ ಬಂದು ನಮಗೆ ಅಪ್ಕಮಿಂಗ್ BBMP limits ಇರೋದ್ರಿಂದ ನಿಮಗೆ ಈಸಿಯಾಗಿ ಲೋನ್ಸ್ ಅವೈಲಬಲ್ ಸಿಗುತ್ತೆ ಸರ್. ಆಲ್ರೆಡಿ ನಾವು ಟೈ ಅಪ್ ಆಗಿದ್ದೀವಿ. ನೀವು ಸೈಟ್ ನೋಡಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದರೆ ನೆಕ್ಸ್ಟ್ ಪ್ರೊಸೀಜರ್ ನಾವು ಮೂವ್ ಆನ್ ಮಾಡ್ಕೊಡ್ತೀವಿ ಸರ್. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಈಗಲೇ ಕಾಲ್ ಮಾಡಿ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇಲ್ಲ ನೀವು ನಾಗರಬಾವಿ ಸರೌಂಡಿಂಗ್ಸಲ್ಲಿ ಇದ್ದೀರಾ ಅಂತಂದರೆ ನಮ್ಮ ಆಫೀಸಲ್ಲೇ ನಾಗರಬಾವಿ BDA complex opposite ರೋಡಲ್ಲೇ ಇರೋದು. ಸೊ ನೀವು ಅಲ್ಲೂ ರೀಚ್ ಆಗ್ಬೋದು. ಸೊ ನಿಮಗೆ ಅಲ್ಲಿಂದ ಸರ್ವಿಸ್ ಕೂಡ ಇರುತ್ತೆ. ನೀವು ಯಾರಾದರೂ ಲೊಕೇಶನ್ ನೋಡಬೇಕು ಅನ್ನೋರು ಆಫೀಸ್ ನಿಯರ್ ಬೈ ಇದ್ದರೆ ನಮ್ಮದೇ ಕ್ಯಾಬ್ ಸರ್ವಿಸಸ್ ಇರುತ್ತೆ. ಇಲ್ಲ ಇನ್ನೂ ಒಂದು ಲೊಕೇಶನ್ ಹತ್ರನೇ ಬರೋದಾದರೆ ನಮ್ಮ ಟೀಮ್ ಯಾವಾಗಲೂ ಇಲ್ಲಿರುತ್ತೆ. ಸೊ ನೀವು ಇನ್ ಕೇಸ್ ನಿಯರ್ ಮಾಕ್ಲಿ ಹೈವೇಗೆ ಬಂದು ನೀವು ಕಾಲ್ ಮಾಡಿದ್ರು ನಮ್ಮ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ, ನಿಮಗೆ ಗೈಡ್ ಮಾಡಿಕೊಡ್ತಾರೆ. ಇಲ್ಲ ನೀವು ಒಂದ್ಸತಿ ನಿಮಗೆ ಏನು ಪ್ಲ್ಯಾನ್ಸ್ ಇದೆ ಅದನ್ನು ಡಿಸ್ಕಸ್ ಮಾಡಬೇಕು, ನಿಮ್ಗೆ ಇನ್ನೂ ಸ್ವಲ್ಪ ನಾಲೆಜ್ ಬೇಕು, ಎಕ್ಸ್ಟ್ರಾ ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಥರ ಇತ್ತಂದರೆ office near Nagarbhavi BDA complex ಹತ್ರ ಇದೆ, AB properties ಅಂತೇಳಿ. ನೀವು ಅಲ್ಲಿ ಬಂದು ನಮ್ಮ ಜೊತೆ ಕೂತ್ಕೊಂಡು ನಿಮಗೆ ಇನ್ನೂ ಏನಾದರೂ ಐಡಿಯಾಸ್ ಬೇಕು ಅಂದರು, ಸಜೆಷನ್ಸ್ ಬೇಕು ಅಂದರೂ ತಿಳ್ಕೊಬೋದು, ಡಿಸ್ಕಸ್ ಮಾಡ್ಬೋದು. ಅದಾದ ಮೇಲೆ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಸೈಟ್ ವಿಸಿಟ್ನ ಪ್ಲ್ಯಾನ್ ಮಾಡ್ಬೋದು. ಇಲ್ಲ ಇನ್ನೂ ಹೆಚ್ಚಿನ ಮಾಹಿತಿ ನೀವು ಕಾಲಲ್ಲೇ ತಿಳ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರಿಗೆ ಡಯಲ್ ಮಾಡಿ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ತಿಳ್ಕೊಳ್ಳಿ. ಯಾಕಂದರೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕಾಗ್ಬೋದು. ಆ ಡೀಟೇಲ್ಸ್ನ ನಮ್ಮ ಎಕ್ಸಿಕ್ಯೂಟಿವ್ಸ್, ನಮ್ಮ ರೆಪ್ರೆಸೆಂಟೇಟಿವ್ಸ್ ನಿಮಗೆ ಗೈಡ್ ಮಾಡ್ತಾರೆ. ಸೊ ಕುತ್ಕೊಂಡು ಡಿಸ್ಕಸ್ ಮಾಡಿಬಿಟ್ಟು ಅದಾದಮೇಲೆ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳ್ತೀನಿ.